ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ನನ್ನ ಆತ್ಮೀಯ ಕುಂಭ ರಾಶಿಯವರೇ, ಈ ಭವಿಷ್ಯವಾಣಿ ಮತ್ತು ಎಚ್ಚರಿಕೆ ವಿಶೇಷ ವಿಡಿಯೋ ಅಂತಲೇ ಅನ್ನಬಹುದು. ನಿಮಗೆಲ್ಲರಿಗೂ ಈ ಒಂದು ವಿಶೇಷವಾದ ವಿಡಿಯೋ ತುಂಬಾ ಉಪಯುಕ್ತವಾದ ವಿಡಿಯೋ ಅಂತಲೇ ಅನ್ನಬಹುದು. ಹಾಗಾಗಿ ಇವತ್ತು ನಾವು ಚರ್ಚಿಸಲಿರುವ ಈ ಒಂದು ವಿಷಯ ಸಾಮಾನ್ಯವಾದುದಲ್ಲ. ಇದು ಅತ್ಯಂತ ನಿಗೂಢ, ರಹಸ್ಯಮಯ ಮತ್ತು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಲ್ಲ ಈ ಒಂದು ಮಹತ್ವದ ಮಾಹಿತಿ. ಈ ವಿಡಿಯೋವನ್ನು ನೀವು ಫಸ್ಟಿಂದ ಹಿಡಿದು ಕೊನೆಯವರೆಗೆ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮೊದಲನೆಯದಾಗಿ ಇಂದು ನಾನು ನಿಮಗೆ ಹೇಳಲು ಹೊರಟಿರುವುದು ಈ ಬರೀ ಮಾತುಗಳಲ್ಲ, ಬದಲಾಗಿ ಇದು ಒಂದು ಮುನ್ಸೂಚನೆ, ಒಂದು ಎಚ್ಚರಿಕೆ, ಒಂದು ಮುಂದಿನ ಮೂರು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಸಂಭವಿಸಲಿರುವ ಬದಲಾವಣೆಗಳ ದಿಕ್ಸೂಚಿ. ಫೆಬ್ರವರಿ ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು ಎದುರಾಗಲಿವೆ. ಇದನ್ನು ಕೇಳಿದಾಗ ನಿಮಗೆ ಆಶ್ಚರ್ಯವಾಗಬಹುದು ಅಥವಾ ನಂಬಲು ಕಷ್ಟವಾಗಬಹುದು. ಆದರೆ ನೆನಪಿಡಿ, ನಿಮ್ಮ ಜೀವನದಲ್ಲಿ ಯಾವಾಗಲೂ ಎಲ್ಲವೂ ಅಂದುಕೊಂಡಂತೆ ನಡೆಯೋದೇ ಇಲ್ಲ. ಕೆಲವೊಮ್ಮೆ ನಮ್ಮ ಜೀವನದ ಹಾದಿಯಲ್ಲಿ ಅಂತಹ ಸಂದರ್ಭಗಳು ಬರುತ್ತೆ. ನಮಗೆ ಎಲ್ಲವೂ ಕೊನೆಯಾಯಿತು ಎಂದು ಅನಿಸುತ್ತೆ. ಈ ನಸೀಬು ಅಥವಾ ಈ ಅದೃಷ್ಟ ನಮ್ಮ ಕೈ ಬಿಟ್ಟಿದೆ, ಮಾಡುವ ಕೆಲಸಗಳೆಲ್ಲವೂ ಕೆಡುತ್ತಿವೆ ಎಂಬ ಭಾವನೆ ಮೂಡುತ್ತೆ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಈ ಕೆಟ್ಟ ಸಮಯ ಎನ್ನುವುದು ವಾಸ್ತವವಾಗಿ ಒಳ್ಳೆಯದ ಸಮಯ ಈ ಮುನ್ನುಡಿಯಾಗಬಹುದು? ಹೌದು, ದೇವರು ನಮ್ಮನ್ನು ಎತ್ತರಕ್ಕೆ ಬೆಳೆಸುವ ಮೊದಲು ನಮ್ಮನ್ನು ಪರೀಕ್ಷಿಸುತ್ತಾನೆ. ನಮ್ಮನ್ನು ಕೆಳಕ್ಕೆ ಬೀಳಿಸಿ ಮತ್ತೆ ಎದ್ದು ನಿಲ್ಲುವ ಶಕ್ತಿಯನ್ನು ನೀಡ್ತಾನೆ. ಈ ಬರುವ ಮೂರು ದಿನಗಳು ನಿಮ್ಮ ಪಾಲಿಗೆ ಅಂತಹ ಪರೀಕ್ಷೆಯ ದಿನಗಳಾಗಿವೆ. ಇದು ನಿಮ್ಮ ಜೀವನದ ದೊಡ್ಡ ಬದಲಾವಣೆಯ ಸಮಯ. ಸಾಮಾನ್ಯವಾಗಿ ನಾವು ಹಾದಿಯಲ್ಲಿ ಹೋಗುವಾಗ ಈ ಒಂದು ಕಪ್ಪು ಬೆಕ್ಕು ಅಡ್ಡ ಬಂದರೆ ಅಪಶಕುನ ಅಂತ ಏನ್ ನಾವು ಭಾವಿಸ್ತೀವಿ, ಅಲ್ಲಿಯೇ ನಿಲ್ಲುತ್ತೇವೆ ಅಥವಾ ಹೆದರಿ ಹಿಂತಿರುಗುತ್ತೇವೆ. ಆದರೆ ನಿಜವಾಗಿಯೂ ಕಪ್ಪು ಬೆಕ್ಕು ನಿಮ್ಮ ಅದೃಷ್ಟವನ್ನು ಕೆಡಿಸುತ್ತದೆಯೇ ಅಥವಾ ನಿಮ್ಮ ಮನಸ್ಸಿನ ಆಳದಲ್ಲಿರುವ ಭಯ ನಮ್ಮನ್ನು ಯಶಸ್ಸಿನ ಹಾದಿಯಿಂದ ತಡೆಯುತ್ತದೆಯೇ? ಯೋಚಿಸಿ ನೋಡಿ. ಅನೇಕ ಜನರು ಬರೀ ಭಯದ ಕಾರಣದಿಂದ ಸಿಕ್ಕ ಅವಕಾಶಗಳನ್ನು ಕೈ ಚೆಲ್ತಾರೆ ಮತ್ತು ನಂತರ ತಮ್ಮ ಹಣೆಬರಹವನ್ನು ದೂರುತ್ತಾರೆ. ಇಂದಿನ ಈ ಒಂದು ಚರ್ಚೆ ಅಂತಹ ರಹಸ್ಯಗಳನ್ನೇ ಭೇದಿಸಲಿದೆ.
ಬರುವ ಮೂರು ದಿನಗಳಲ್ಲಿ ನಿಮ್ಮ ಮುಂದೆ ಮೂರು ಮುಖ್ಯ ಸಂಕೇತಗಳು ಬರಲಿವೆ. ಈ ಮೊದಲ ಸಂಕೇತವು ನಿಮ್ಮನ್ನು ಆಳವಾಗಿ ಯೋಚಿಸುವಂತೆ ಮಾಡುತ್ತೆ. ಎರಡನೆಯ ಸಂಕೇತವು ನಿಮ್ಮಲ್ಲಿ ಅಲ್ಪ ಮಟ್ಟದ ಭಯವನ್ನು ಹುಟ್ಟಿಸಬಹುದು. ಆದರೆ ಮೂರನೆಯ ಸಂಕೇತವು ನಿಮ್ಮ ಬದುಕನ್ನೇ ಬದಲಿಸುವ ಶಕ್ತಿಯನ್ನು ಹೊಂದಿದೆ. ಆದರೆ ಇದಕ್ಕೆ ಇರುವ ಏಕೈಕ ಷರತ್ತು ಎಂದರೆ ನೀವು ಅತ್ಯಂತ ಜಾಗರೂಕರಾಗಿ ಇರಬೇಕು, ಸನ್ನಿವೇಶಗಳನ್ನು ಸರಿಯಾಗಿ ಅರ್ಥೈಸಿಕೊಳ್ಬೇಕು ಮತ್ತು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಈ ಮೊದಲ ದಿನದ ಆರಂಭದಲ್ಲಿ ನಿಮಗೆ ಎಲ್ಲವೂ ಸಾಮಾನ್ಯವಾಗಿದೆ ಎನಿಸಬಹುದು. ಆದರೆ ಇದ್ದಕ್ಕಿದ್ದಂತೆ ಯಾವುದೋ ಒಂದು ಸಣ್ಣ ಘಟನೆ ನಿಮ್ಮ ಮನಸ್ಸಿನ ನೆಮ್ಮದಿಯನ್ನು ಕೆಡಿಸಬಹುದು. ಪ್ರೀತಿ ಪಾತ್ರರೊಂದಿಗೆ ಅನಗತ್ಯ ವಾಗ್ವಾದ ಆಗಬಹುದು ಅಥವಾ ನೀವು ಮಾಡುವ ಕೆಲಸದಲ್ಲಿ ಈ ಒಂದು ಸಣ್ಣ ಪುಟ್ಟ ತಪ್ಪುಗಳು ಸಂಭವಿಸಬಹುದು. ಇದು ನಿಮಗೆ ಬರುವ ಒಂದು ಈ ಮೊದಲ ಎಚ್ಚರಿಕೆ ಅಂತಲೇ ಅನ್ಬಹುದು. ಈ ಸಮಯದಲ್ಲಿ ನೀವು ಗಾಬರಿಯಾಗಬಾರ್ದು, ಬದಲಾಗಿ ತಾಳ್ಮೆಯಿಂದ ಗಮನಿಸಬೇಕು. ಎರಡನೆಯ ದಿನ ಸ್ವಲ್ಪ ಕಠಿಣವಾಗಿರಬಹುದು. ನಿಮಗೆ ಅದೃಷ್ಟವು ಸಾಥ್ ನೀಡುತ್ತಿಲ್ಲ ಎಂದು ಭಾಸವಾಗಬಹುದು. ಪ್ರತಿಯೊಂದು ಹೆಜ್ಜೆಯಲ್ಲೂ ಅಡೆತಡೆಗಳು ಎದುರಾಗಬಹುದು. ನೀವು ಯಾರನ್ನ ಅತಿಯಾಗಿ ನಂಬುತ್ತೀರೋ ಅವರೇ ನಿಮ್ಮನ್ನು ನಿರಾಶೆಗೊಳಿಸುವ ಸಾಧ್ಯತೆ ಇದೆ. ಆದರೆ ನೆನಪಿಡಿ, ಕತ್ತಲೆ ದಟ್ಟವಾಗುತ್ತಿದೆ ಎಂದರೆ ಮುಂಜಾನೆ ಬಹಳ ಹತ್ತಿರದಲ್ಲಿದೆ ಎಂದರ್ಥ. ಧೈರ್ಯವಂತರು ಇಂತಹ ಸಂದರ್ಭದಲ್ಲೇ ತಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸುತ್ತಾರೆ. ಇನ್ನು ಮೂರನೇ ದಿನದ ಬಗ್ಗೆ ಹೇಳುವುದಾದರೆ, ಇದು ನಿಮ್ಮ ಜೀವನದ ನಿರ್ಣಾಯಕದ ದಿನ. ಅಂದು ನಡೆಯುವ ಘಟನೆಗಳು ಕೇವಲ ಕಾಕತಾಳೀಯವಲ್ಲ, ಅವು ದೈವ ಸಂಕೇತಗಳು ಆಗಿವೆ. ನಿಮ್ಮ ಅದೃಷ್ಟವು ಪಲ್ಟಿಯಾಗುವ ಸಮಯವಿದು. ಆದರೆ ಅದೃಷ್ಟ ಬದಲಾಗುವುದು ಎಂದರೆ ಆಕಾಶದಿಂದ ಹಣ ಸುರಿಯುವುದು ಎಂದಲ್ಲ. ಬದಲಾಗಿ ನಿಮ್ಮ ಯೋಚನಾ ಲಹರಿ ಬದಲಾಗುವುದು, ನೀವು ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ದೃಢತೆ ಬರುವುದು ಮತ್ತು ನಿಮ್ಮ ಮೇಲೆ ನಿಮಗೆ ಅಪಾರ ನಂಬಿಕೆ ಮೂಡುವುದು. ಲೋಕದಲ್ಲಿ ಅನೇಕರು ಜೀವನ ಪರ್ಯಂತ ಭಯದಲ್ಲೇ ಬದುಕುತ್ತಾರೆ. ಆದರೆ ಕೆಲವರು ಮಾತ್ರ ಆ ಭಯವನ್ನು ಮೆಟ್ಟಿ ನಿಂತು ಇತಿಹಾಸ ಸೃಷ್ಟಿಸುತ್ತಾರೆ. ವ್ಯತ್ಯಾಸವಿರುವುದು ಕೇವಲ ಅವರ ಆಲೋಚನೆಯಲ್ಲಿ ಮಾತ್ರ. ನೀವು ಹೆದರಿ ಕುಳಿತರೆ ಅವಕಾಶಗಳು ನಿಮ್ಮಿಂದ ದೂರ ಸರಿಯುತ್ತವೆ. ನೀವು ಎದುರಿಸಿ ನಿಂತರೆ ಗೆಲುವು ನಿಮ್ಮದಾಗುತ್ತೆ. ಆದ್ದರಿಂದಲೇ ನಾನು ಪದೇ ಪದೇ ಹೇಳುತ್ತಿದ್ದೇನೆ, ಜಾಗರೂಕರಾಗಿರಿ, ಆದರೆ ಭಯಪಡಬೇಡಿ. ದೇವರು ಕೂಡ ಪ್ರಯತ್ನ ಪಡುವವರ ಜೊತೆಯಾಗಿರುತ್ತಾನೆಯೇ ಹೊರತು ಹೆದರಿ ಓಡುವವರ ಜೊತೆಗಲ್ಲ. ನಿಮ್ಮ ಮನೆಯಲ್ಲಿ ಈ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಬೇಕು ನೀವು ಬಯಸುವುದಾದರೆ ಇಂದಿನಿಂದಲೇ ಈ ಮೂರು ಕೆಲಸಗಳನ್ನು ರೂಢಿಸಿಕೊಳ್ಳಿ. ಮೊದಲನೆಯದು, ನಿಮ್ಮ ಈ ಹೆತ್ತವರನ್ನು ಗೌರವಿಸಿ. ಅವರ ಒಂದು ಆಶೀರ್ವಾದದಲ್ಲಿ ದೊಡ್ಡ ಶಕ್ತಿ ಇದೆ. ಎರಡನೆಯದು, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಭಗವಂತನ ನಾಮಸ್ಮರಣೆ ಮಾಡಿ. ಮೂರನೆಯದು, ನಿಮ್ಮ ಕಠಿಣ ಪರಿಶ್ರಮದ ಮೇಲೆ ನಂಬಿಕೆ ಇಡಿ. ಈ ಮೂರು ಅಂಶಗಳು ಯಾವೊಬ್ಬ ಸಾಮಾನ್ಯ ಮನುಷ್ಯನನ್ನು ಅಸಾಮಾನ್ಯ ವ್ಯಕ್ತಿಯನ್ನಾಗಿ ಮಾಡಬಲ್ಲವು. ನಂಬಿಕೆಯಿಂದ ಮಾತ್ರ ಮನುಷ್ಯ ಕೋಟ್ಯಾಧಿಪತಿಯಾಗಲು ಸಾಧ್ಯವೇ ಎಂದು ಕೆಲವರು ಹೇಳ್ತಾರೆ. ಉತ್ತರ ಹೌದು. ಆದರೆ ನೀವೇನಪ್ಪ, ಬರೀ ನಂಬಿಕೆಯೊಂದೇ ಸಾಲದು. ನಂಬಿಕೆಯ ಜೊತೆಗೆ ಈ ಕಠಿಣ ಪರಿಶ್ರಮ ಅನ್ನೋದು ಬೇಕೇ ಬೇಕು. ಸರಿಯಾದ ಸಮಯದಲ್ಲಿ ತೆಗೆದುಕೊಳ್ಳುವ ಈ ಸರಿಯಾದ ಒಂದು ನಿರ್ಧಾರ ಸೇರಬೇಕು. ಈ ಮೂರು ಅಂಶಗಳ ಸಂಗಮವೇ ಮನುಷ್ಯನನ್ನು ಯಶಸ್ಸಿನ ಶಿಖರಕ್ಕೆ ಏರಿಸುವುದು. ಬರುವ ಈ ಮೂರು ದಿನಗಳು ನಿಮಗೆ ಇದನ್ನೇ ಕಲಿಸಿಕೊಡಲಿವೆ. ಸಂಕೇತಗಳು ಎಲ್ಲರಿಗೂ ಸಿಗುತ್ತೆ, ಆದರೆ ಬುದ್ಧಿವಂತನಾದವನು ಮಾತ್ರ ಅವುಗಳನ್ನು ಗುರುತಿಸಿ ಬಳಸಿಕೊಳ್ತಾನೆ. ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ಹೆಜ್ಜೆ ಇಟ್ಟರೆ ಇಂದು ನೀವು ಕಾಣುತ್ತಿರುವ ಕನಸು ನಾಳೆ ನನಸಾಗುವುದು ಖಂಡಿತ. ಮೂರನೇ ದಿನದ ಬೆಳಗ್ಗೆ ನೀವು ಎದ್ದಾಗ ನಿಮ್ಮ ಮನಸ್ಸಿನಲ್ಲಿ ಒಂದು ರೀತಿಯ ವಿಚಿತ್ರ ಅಶಾಂತಿ ಇರಬಹುದು. ಕಾರಣವಿಲ್ಲದ ಆತಂಕ ಎದುರಾಗಬಹುದು. ಇಂತಹ ಸಮಯದಲ್ಲಿ ಹೆಚ್ಚಿನವರು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಭಯವು ಮನುಷ್ಯನ ವಿವೇಚನಾ ಶಕ್ತಿಯನ್ನು ಕುಂದಿಸುತ್ತೆ. ಆದರೆ ನೀವು ಅಂದು ಧೈರ್ಯವಾಗಿರಬೇಕು. ಅದು ನಿಮ್ಮ ಹಿಮ್ಮತ್ ಮತ್ತು ವಿಶ್ವಾಸಕ್ಕೆ ನಡೆಯುವ ಅಂತಿಮ ಪರೀಕ್ಷೆ. ನಾನು ಈ ವಿಡಿಯೋದ ಮೂಲಕ ನಿಮಗೆ ತಲುಪಿಸಲು ಇಚ್ಛಿಸುತ್ತಿರುವ ಅತಿ ದೊಡ್ಡ ರಹಸ್ಯವೆಂದರೆ, ಬದಲಾವಣೆ ಎನ್ನುವುದು ಹೊರಗಿನಿಂದ ಬರುವುದಿಲ್ಲ, ಅದು ನಿಮ್ಮ ಒಳಗಿನಿಂದ ಬರಬೇಕು. ಸಂಕೇತಗಳು ಹೊರಗಿನ ಜಗತ್ತಿನಲ್ಲಿ ಕಾಣಿಸಿಕೊಂಡರೂ ಅವುಗಳ ಅರ್ಥ ನಿಮ್ಮ ಆತ್ಮದಲ್ಲಿ ಅಡಗಿದೆ. ಅದೃಷ್ಟ ಎನ್ನುವುದು ಬೇರೆ ಎಲ್ಲೋ ಇಲ್ಲ, ಅದು ನಿಮ್ಮ ಕೈಯಲ್ಲೇ ಇದೆ. ಈ ಹಂತದಲ್ಲಿ ನೀವು ಹಿಂದಕ್ಕೆ ತಿರುಗಿ ನೋಡಿದರೆ ಮೂರು ದಿನಗಳ ಹಿಂದೆ ನೀವು ಹೇಗಿದ್ದೀರಿ ಎಂಬುದು ನೆನಪಾಗುತ್ತೆ. ಆಗ ನಿಮ್ಮಲ್ಲಿ ಗೊಂದಲವಿತ್ತು, ಭಯವಿತ್ತು. ಆದರೆ ಈ ಅರಿವು ಮೂಡಿದ ನಂತರ ನೀವು ಒಬ್ಬ ಧೈರ್ಯವಂತ ವ್ಯಕ್ತಿಯಾಗಿ ನಿಂತಿದ್ದೀರಿ. ಜೀವನವನ್ನು ಬದಲಿಸಲು ಯಾವುದೇ ಅದ್ಭುತ ಚಮತ್ಕಾರಗಳ ಅಗತ್ಯವಿಲ್ಲ. ಬದಲಾಗಿ ಸೋಲನ್ನು ಒಪ್ಪದಿರುವ ಒಂದು ದೃಢ ನಿರ್ಧಾರ ಸಾಕು. ಜೀವನದಲ್ಲಿ ಪ್ರತಿಯೊಬ್ಬ ಒಂದು ದೊಡ್ಡ ಅವಕಾಶ ಸಿಕ್ಕೇ ಸಿಗುತ್ತೆ. ಅದನ್ನು ಗುರುತಿಸಿದವನು ಗೆಲ್ಲುತ್ತಾನೆ. ನೀವು ಈಗ ಆ ಹಾದಿಯಲ್ಲಿ ಇದ್ದೀರಿ. ಸಮಯ ಉರುಳಿದಂತೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುವುದನ್ನು ನೀವು ಗಮನಿಸುತ್ತೀರಿ. ಸಣ್ಣ ಸಣ್ಣ ಕೆಲಸಗಳು ಯಶಸ್ವಿಯಾಗಲು ಆರಂಭಿಸುತ್ತವೆ. ಜನರು ನಿಮಗೆ ಗೌರವ ನೀಡಲು ಶುರು ಮಾಡ್ತಾರೆ. ಇದೆಲ್ಲವೂ ಸಾಧ್ಯವಾಗುವುದು ನೀವು ನಿಮ್ಮನ್ನು ಬದಲಿಸಿಕೊಂಡಾಗ ಮಾತ್ರ. ಜಗತ್ತಿನಲ್ಲಿ ನಿಮ್ಮನ್ನು ನೀವು ಎಂದಿಗೂ ದುರ್ಬಲ ಎಂದು ಭಾವಿಸಬೇಡಿ. ನಿಮ್ಮ ಹಣೆಬರಹವನ್ನು ದೂಷಿಸಬೇಡಿ. ಪ್ರತಿಯೊಬ್ಬರಿಗೂ ದೇವರು ಒಂದು ವಿಶೇಷ ಶಕ್ತಿಯನ್ನು ನೀಡಿರುತ್ತಾನೆ. ಆದರೆ ಆ ಶಕ್ತಿಯನ್ನು ಗುರುತಿಸಿ ಜಾಗೃತಗೊಳಿಸುವುದು ನಿಮ್ಮ ಜವಾಬ್ದಾರಿ.
ನೀವು ಶಕ್ತಿಯನ್ನು ಗುರುತಿಸಿದ ದಿನವೇ ನಿಮ್ಮ ಹೊಸ ಜನ್ಮ ಆರಂಭವಾಗುತ್ತೆ. ಮುಂದೆ ಹಾದಿ ಎಷ್ಟೇ ಕಠಿಣವಾಗಿದ್ದರೂ ನೀವು ಕುಗ್ಗುವುದಿಲ್ಲ, ಬದಲಾಗಿ ಮತ್ತಷ್ಟು ಗಟ್ಟಿಯಾಗುತ್ತೀರಿ. ಸಮಯ ಕೆಟ್ಟದಾಗಿದ್ದರೂ ನಿಮ್ಮ ಬುದ್ಧಿವಂತಿಕೆಯಿಂದ ಅದನ್ನು ಜಯಿಸುತ್ತೀರಿ. ಕತ್ತಲೆ ಎಂಬುದು ಶಾಶ್ವತವಲ್ಲ. ರಾತ್ರಿ ಎಷ್ಟು ಕಪ್ಪಾಗಿರುತ್ತದೆಯೋ ಮುಂಜಾನೆಯ ಸೂರ್ಯ ಅಷ್ಟೇ ಪ್ರಕಾಶಮಾನವಾಗಿರುತ್ತಾನೆ. ಆ ಕ್ಷಣದಲ್ಲಿ ಒಂದು ಪ್ರಮಾಣ ಮಾಡಿ, ಏನೇ ಆದರೂ ನಾನು ನನ್ನ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳೋದಿಲ್ಲ. ಯಾರು ಸಾಥ್ ನೀಡಿದರೂ ನೀಡದಿದ್ದರೂ ನಾನು ಧೈರ್ಯ ಗುಂದುವುದಿಲ್ಲ. ಏಕೆಂದರೆ ಯಾರು ತನ್ನ ಮೇಲೆ ತಾನು ನಂಬಿಕೆ ಇಡುತ್ತಾನೋ ಅವನು ತನ್ನ ಸ್ವಂತ ಕೈಗಳಿಂದ ತನ್ನ ಸುಂದರ ಭವಿಷ್ಯವನ್ನು ಬರೆಯುತ್ತಾನೆ. ನಿಮ್ಮ ಅಂದರೆ ಈ ಉಪಯುಕ್ತವಾದ ಮಾಹಿತಿ ನಿಮ್ಮ ಹೃದಯಕ್ಕೆ ತಟ್ಟಿದರೆ ಇದು ಕೇವಲ ಒಂದು ಕಥೆಯಲ್ಲ, ಬದಲಾಗಿ ನಿಮ್ಮ ಬದುಕಿನ ಒಂದು ತಿರುವು, ಮಹಾ ತಿರುವು. ಈ ಕ್ಷಣದಲ್ಲೇ ಒಂದು ಸಕಾರಾತ್ಮಕ ಬದಲಾವಣೆಗೆ ಸಿದ್ಧರಾಗಿ. ನಿಮ್ಮೊಳಗಿನ ಈ ಭಯ ಅನ್ನೋದು ಕೊಂದು ಶಕ್ತಿಯನ್ನು ಹೊರಹಾಕಿ. ಇದು ನಿಮ್ಮನ್ನು ನೀವು ಸಾಬೀತುಪಡಿಸುವ ಒಂದು ಸೂಕ್ತ ಸಮಯ. ಜೀವನದ ಅತಿ ದೊಡ್ಡ ಆಸ್ತಿ ಹಣವಲ್ಲ, ಅದು ನಿಮ್ಮ ಆಲೋಚನೆ. ಹಣ ಹೋದರೆ ಮತ್ತೆ ಸಂಪಾದಿಸಬಹುದು, ಆದರೆ ಆಲೋಚನೆಗಳು ಸೋತರೆ ಎಲ್ಲವೂ ಸೋತಂತೆ. ನಿಮ್ಮ ಆಲೋಚನೆ ಗೆದ್ದರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು. ಹಳೆಯ ಕಹಿ ನೆನಪುಗಳನ್ನು ಮರೆತು ನಿಮ್ಮನ್ನು ಬೆಳೆಸಲು ಬಂದ ಈ ಕಠಿಣ ಸಮಯಕ್ಕೆ ಆದಷ್ಟು ನೀವು ಧನ್ಯವಾದ ಹೇಳಬೇಕಾಗುತ್ತೆ. ನನ್ನ ಆತ್ಮೀಯ ಕುಂಭರಾಶಿಯವರೇ, ನೆನಪಿಡಿ, ನೀವು ಈಗ ಮೊದಲಿನಂತಿಲ್ಲ. ನೀವು ಜಾಗೃತರಾಗಿದ್ದೀರಿ. ನಿಮ್ಮ ಗುರಿಗಳತ್ತ ಸದ್ದಿಲ್ಲದೆ ಅಚಲ ವಿಶ್ವಾಸದೊಂದಿಗೆ ಹೆಜ್ಜೆ ಇಡಿ. ದಾರಿ ಸುಗಮವಾಗಿಲ್ಲದಿರಬಹುದು, ಟೀಕೆಗಳು ಬರಬಹುದು, ಆದರೆ ನೀವು ಯಾವುದಕ್ಕೂ ತಲೆಕೆಡಿಸಿಕೊಳ್ಳಬಾರ್ದು. ನಿಮ್ಮ ಒಳಗಿನ ಜ್ವಾಲೆ ನಿಮ್ಮನ್ನು ದಡ ಸೇರಿಸುತ್ತೆ. ಯಶಸ್ಸು ಅಬ್ಬರದಿಂದ ಬರುವುದಿಲ್ಲ, ಅದು ತಾಳ್ಮೆಯಿಂದ ಬರುತ್ತೆ. ಜಗತ್ತು ನಿಮ್ಮನ್ನು ಗುರುತಿಸುವ ದಿನ ಹತ್ತಿರದಲ್ಲಿದೆ. ಈ ಒಂದು ಸಕಾರಾತ್ಮಕ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಜೀವನವನ್ನು ಎದುರಿಸುವ ಶಕ್ತಿಯೂ ನಿಮಗೆ ಸಿಗುತ್ತೆ. ನಿಮ್ಮ ಜೀವನ ಯಾವಾಗಲೂ ಸು ಸುಖಮಯವಾಗಿರಲಿ. ನಿಮ್ಮ ಈ ಪ್ರತಿಯೊಂದು ಹೆಜ್ಜೆಯಲ್ಲೂ ಯಶಸ್ಸು ಅನ್ನೋದು ನಿಮ್ಮದಾಗಬೇಕು. ಈ ಒಂದು ಪ್ರೇಮದ ಪುನರ್ಮಿಲನ ಮತ್ತು ಈ ಭಾಗ್ಯೋದಯದ ಮಹಾಸಂಗಮ ನಾವು ನೋಡೋದಾದರೆ, ಇಂದು ನಾವು ಈ ಒಂದು ಕಾಲಚಕ್ರದ ಒಂದು ಅದ್ಭುತ ತಿರುವಿನ ಬಗ್ಗೆ ನಾವು ನೋಡ್ತಾ ಹೋಗೋಣ. ನಕ್ಷತ್ರಗಳ ಈ ಚಲನೆ ಮತ್ತು ಈ ಗ್ರಹಗಳ ಸ್ಥಿರಾಂತರ್ಯವು ಈ ರಾಶಿಯವರ ಜೀವನದಲ್ಲಿ ಒಂದು ಮಹತ್ತರದ ಬದಲಾವಣೆಯನ್ನು ತರಲಿದೆ. ಹಾಗಾಗಿ ಈ ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಈ ಮಂಗಳವಾರದ ದಿನವು ನಿಮ್ಮ ಜೀವನದಲ್ಲಿ ಮರೆಯಲಾಗದ ಕ್ಷಣಗಳಿಗೆ ಸಾಕ್ಷಿಯಾಗಲಿದೆ. ಯಾರು ನಿಮ್ಮನ್ನು ನಡುಹಾದಿಯಲ್ಲಿ ಕೈಬಿಟ್ಟು ಹೋಗಿದ್ದರೋ, ಯಾರು ನಿಮ್ಮ ಪ್ರೀತಿಯನ್ನು ಕಂಡು ಅಹಂಕಾರದಿಂದ ವರ್ತಿಸಿದ್ದರೋ ಅಂತಹವರು ಇಂದು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದು ನಿಮ್ಮ ಮುಂದೆ ಮಂಡಿಯೂರಿ ಕ್ಷಮೆ ಕೇಳುವ ಕಾಲ ಬಂದಿದೆ.
ಈ ನಮ್ಮ ಜೀವನದಲ್ಲಿ ಪ್ರೀತಿ ಎಂಬುದು ಅತ್ಯಂತ ಪವಿತ್ರವಾದದ್ದು. ಆದರೆ ಕೆಲವೊಮ್ಮೆ ಅಹಂಕಾರ ಮತ್ತು ತಪ್ಪು ತಿಳುವಳಿಕೆಗಳು ಸುಂದರವಾದ ಸಂಬಂಧಗಳನ್ನು ಹಾಳು ಮಾಡುತ್ತವೆ. ಆದರೆ ಬ್ರಹ್ಮಾಂಡದ ನ್ಯಾಯವು ಬಹಳನೇ ದೊಡ್ಡದು. ನಿಮ್ಮ ಭಕ್ತಿ, ತಾಳ್ಮೆ ಮತ್ತು ಸತ್ಯವಾದ ಪ್ರೀತಿಯ ಮುಂದೆ ಈ ಗ್ರಹಗತಿಗಳು ಕೂಡ ಮಣಿಯಲೇಬೇಕು. ನಿಮ್ಮ ಈ ಜಾತಕದಲ್ಲಿ ಅಂತಹ ಒಂದು ಅದ್ಭುತ ಯೋಗವು ರೂಪುಗೊಂಡಿದೆ. ಯಾರು ನಿಮ್ಮ ಪ್ರೀತಿಯ ಆಳವನ್ನು ಅರ್ಥ ಮಾಡಿಕೊಳ್ಳದೆ ದೂರ ಹೋಗಿದ್ರೋ ಅವರು ಈಗ ನಿಮ್ಮ ಅಸ್ತಿತ್ವವಿಲ್ಲದೆ ತಾವು ಅಪೂರ್ಣವೆಂದು ಭಾವಿಸುತ್ತಿದ್ದಾರೆ. ಅವರ ಮನಸ್ಸಿನಲ್ಲಿ ಈಗ ನಿಮ್ಮ ಬಗ್ಗೆ ಅಗಾಧವಾದ ಗೌರವ ಮತ್ತು ಈ ಹಂಬಲ ಮೂಡುತ್ತಿದೆ. ನೀವು ಕೇಳಬಹುದು, ಇದು ಹೇಗೆ ಸಾಧ್ಯ ಎಂದು. ಇದಕ್ಕೆ ಉತ್ತರ ಗ್ರಹಗಳ ಒಂದು ಬದಲಾವಣೆ. ಪ್ರಸ್ತುತ ಶುಕ್ರ, ಚಂದ್ರ ಮತ್ತು ರಾಹುವಿನ ವಿಶೇಷ ಯುತಿಯು ನಿಮ್ಮ ರಾಶಿಯ ಮೇಲೆ ಪ್ರಭಾವ ಬೀರಲಿದೆ. ಇದು ಕೇವಲ ಒಂದು ಕಾಕತಾಳೀಯವಲ್ಲ, ಬದಲಾಗಿ ಇದು ಹಳೆಯ ಸಂಬಂಧಗಳ ಸುಧಾರಣೆಯ ಮುನ್ಸೂಚನೆ. ಒಂದು ವರ್ಷದಲ್ಲಿ ಕೇವಲ ಒಮ್ಮೆ ಮಾತ್ರ ಸಂಭವಿಸುವ ಇಂತಹ ಒಂದು ಅಪರೂಪದ ಯೋಗ ಈಗ ನಿಮ್ಮ ಜೀವನದಲ್ಲಿ ಸುಖದ ಬಿರುಗಾಳಿಯನ್ನು ಎಬ್ಬಿಸಲಿದೆ. ಇದು ಕಷ್ಟದ ಬಿರುಗಾಳಿಯಲ್ಲ, ಬದಲಾಗಿ ನಿಮ್ಮ ಬಾಳಿನಲ್ಲಿ ಸಂತೋಷದ ಮಳೆಯನ್ನು ಸುರಿಸುವ ಶುಭ ಸಂಕೇತ. ಒಂದು ವೇಳೆ ನಿಮಗೆ ಈ ಕಳೆದ ಕೆಲವು ದಿನಗಳಿಂದ ರಾತ್ರಿ ಸಮಯದಲ್ಲಿ ಇದ್ದಕ್ಕಿದ್ದಂತೆ ನಿದ್ರೆ ಕಪ್ಪಾಗುತ್ತಿದ್ದರೆ ಅಥವಾ ಕನಸಿನಲ್ಲಿ ನಿಮ್ಮ ಹಳೆಯ ಸಂಗಾತಿಯು ಅಳುತ್ತಿರುವಂತೆ ಅಥವಾ ನಿಮ್ಮನ್ನು ಅಪ್ಪಿಕೊಂಡಿರುವಂತೆ ಭಾಸವಾಗುತ್ತಿದ್ದರೆ ಅದು ನಿಮ್ಮ ಜೀವನದಲ್ಲಿ ಯಾವುದೋ ದೊಡ್ಡ ಪವಾಡ ನಡೆಯಲಿದೆ ಎಂಬುದರ ಸಂಕೇತ. ಈ ನಿಮ್ಮ ಪ್ರೇಮ ಜೀವನದಲ್ಲಿ ಕಳೆದು ಹೋದ ಮಧುರ ಕ್ಷಣಗಳು ಮತ್ತೆ ಮರಳಲಿವೆ. ಆ ವ್ಯಕ್ತಿಯ ಅಹಂಕಾರವು ಈಗ ಸಂಪೂರ್ಣವಾಗಿ ಮುರಿದು ಹೋಗಿದೆ. ಅವರು ಅನುಭವಿಸುತ್ತಿರುವ ಒಂಟಿತನವು ನಿಮ್ಮ ಬೆಲೆಯನ್ನು ಅವರಿಗೆ ಈ ಮನವರಿಕೆ ಮಾಡಿಕೊಟ್ಟಿದೆ. ಅವರು ಶೀಘ್ರದಲ್ಲೇ ನಿಮ್ಮ ಕರೆ ಮಾಡಬಹುದು ಅಥವಾ ಯಾವುದೋ ಒಂದು ಸಾಮಾಜಿಕ ಜಾಲತಾಣದ ಮೂಲಕ ನಿಮ್ಮನ್ನು ಸಂಪರ್ಕಿಸಲು ಪ್ರಯತ್ನಿಸಬಹುದು. ಮುಂದಿನ ಕೆಲವು ಗಂಟೆಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಭಾವನಾತ್ಮಕ ಬದಲಾವಣೆ ಆಗುತ್ತೆ. ಆ ವ್ಯಕ್ತಿಯು ನಿಮ್ಮ ಮುಂದೆ ಬಂದು ಕಣ್ಣೀರಿಡುತ್ತಾ ಕ್ಷಮೆ ಕೇಳಿದಾಗ ನೀವು ನಿರ್ಧಾರ ತೆಗೆದುಕೊಳ್ಳಬೇಕಾದ ಸಮಯ ಅದು. ನೆನಪಿರಲಿ, ಕ್ಷಮಿಸುವುದು ಒಂದು ದೈವಿಕ ಗುಣ. ಆದರೆ ಈ ಬಾರಿ ನೀವು ಕೇವಲ ಭಾವನೆಗಳಿಗೆ ಮರುಳಾಗದೆ ಬುದ್ಧಿವಂತಿಕೆಯಿಂದ ಯೋಚಿಸಬೇಕು. ನಿಜವಾಗಿಯೂ ಬದಲಾಗಿದ್ದಾರೆಯೇ ಎಂಬುದನ್ನು ಪರೀಕ್ಷಿಸಿ. ಈ ಬಾರಿ ನಿಮ್ಮ ಸಂಬಂಧವು ಕೇವಲ ಆಕರ್ಷಣೆಯ ಮೇಲೆ ನಿಲ್ಲದೆ ಪರಸ್ಪರ ಗೌರವ ಮತ್ತು ನಂಬಿಕೆಯ ತಳಹದಿಯ ಮೇಲೆ ನಿರ್ಮಾಣವಾಗಿದೆ. ಕೇವಲ ಪ್ರೀತಿ ಮಾತ್ರವಲ್ಲ, ನಿಮ್ಮ ಒಂದು ಆರ್ಥಿಕ ಜೀವನದಲ್ಲೂ ದೊಡ್ಡ ಬದಲಾವಣೆಗಳು ಕಾದಿವೆ. ಈ ಮಂಗಳ ಮತ್ತು ಶನಿಯ ಅನುಗ್ರಹದಿಂದ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನೀವು ದೊಡ್ಡ ಯಶಸ್ಸನ್ನು ಕಾಣಲಿದ್ದೀರಿ.
ಬಹಳ ದಿನಗಳಿಂದ ಬಾಕಿ ಉಳಿದಿದ್ದ ಹಣ ನಿಮ್ಮ ಕೈ ಸೇರಲಿದೆ. ವ್ಯಾಪಾರದಲ್ಲಿ ಲಾಭದ ಪ್ರಮಾಣ ಹೆಚ್ಚಾಗುತ್ತೆ ಮತ್ತು ಉದ್ಯೋಗದಲ್ಲಿ ಇರುವವರಿಗೆ ಈ ಬಡ್ತಿ ಅಥವಾ ಹೊಸ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುವಂತಹ ಸಮಯ ಇದು. ಗಜಕೇಸರಿ ಯೋಗ ಮತ್ತು ರಾಜಯೋಗದ ಪ್ರಭಾವ ಎಂದು ಕರೆಯಲಾಗುತ್ತೆ. ಇದು ನಿಮ್ಮ ಜೀವನದ ಗತಿಯನ್ನೇ ಬದಲಿಸುವ ದೊಡ್ಡ ಶಕ್ತಿಯನ್ನು ಹೊಂದಿದೆ. ಈ ಶುಭ ಫಲಗಳನ್ನು ಇನ್ನೂ ಹೆಚ್ಚಾಗಿ ಮಾಡಿಕೊಳ್ಳಲು ಮತ್ತು ನಕಾರಾತ್ಮಕತೆಯನ್ನು ದೂರವಿಡಲು ಕೆಲವು ಸರಳ ಹಾಗೂ ಪರಿಣಾಮಕಾರಿ ಪರಿಣಾಮಗಳನ್ನು, ಅಂದರೆ ನೀವು ಇದನ್ನು ಪರಿಹಾರಗಳು ನೀವು ಅನುಸರಿಸಲೇಬೇಕಾಗುತ್ತೆ. ಮೊದಲನೆಯದಾಗಿ, ಪ್ರತಿದಿನ ಓಂ ಶ್ರೀ ಕೃಷ್ಣಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಶುಕ್ರವಾರದ ದಿನ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ಮತ್ತು ಮಹಾಲಕ್ಷ್ಮಿಯ ಆರಾಧನೆ ಮಾಡಿ. ಹಸುವಿಗೆ ಅಥವಾ ನಾಯಿಗಳಿಗೆ ಆಹಾರ ನೀಡುವುದು ನಿಮ್ಮ ಜಾತಕದಲ್ಲಿರುವ ದೋಷಗಳನ್ನು ನಿವಾರಿಸುತ್ತೆ. ವಿಶೇಷವಾಗಿ ಈ ಮಂಗಳವಾರದಂದು ಹನುಮಂತನ ದೇವಸ್ಥಾನಕ್ಕೆ ಭೇಟಿ ನೀಡಿ ಸಿಂಧೂರ ಮತ್ತು ಬೆಲ್ಲವನ್ನು ಅರ್ಪಿಸಿ. ಹನುಮಂತನ ಕೃಪೆಯಿಂದ ನಿಮ್ಮ ಜೀವನದ ಎಲ್ಲ ವಿಘ್ನಗಳು ನಿವಾರಣೆಯಾಗುತ್ತೆ. ಪಕ್ಷಿಗಳಿಗೆ ಕುಡಿಯಲು ನೀರನ್ನು ಇಡುವುದು ಪುಣ್ಯದ ಕೆಲಸ. ಈ ಬೇಸಿಗೆಯ ಸಮಯದಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಇರಿಸಿ. ಈ ಪ್ರಾಣಿ ಪಕ್ಷಿಗಳ ಸೇವೆ ಮಾಡುವುದು ಭಗವಂತನ ಸೇವೆಗೆ ಸಮಾನ. ಇದರಿಂದ ನಿಮ್ಮ ಮಾನಸಿಕ ಶಾಂತಿ ಹೆಚ್ಚಾಗುತ್ತೆ, ನಿಮ್ಮ ಮನೋಕಾಮನೆಗಳು ಈಡೇರುತ್ತೆ. ನಿಮ್ಮ ಜೀವನದ ಅತ್ಯಂತ ದೊಡ್ಡ ಉಡುಗೊರೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅದು ಕೇವಲ ಪ್ರೀತಿಯಲ್ಲ, ಬದಲಾಗಿ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯ ಈ ಒಂದು ಸಮಾಗಮ. ಬ್ರಹ್ಮಾಂಡದ ಶಕ್ತಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ಹಳೆಯ ಕಹಿ ನೆನಪುಗಳು ಮರೆತು ಹೊಸ ಭರವಸೆಯೊಂದಿಗೆ ನೀವು ಮುನ್ನಡೆಯಿರಿ. ನಿಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ಳಿ. ನಿಮ್ಮ ಈ ಒಂದು ಕರ್ಮಗಳನ್ನು ಸರಿಯಾಗಿ ಮಾಡಿ. ಯಶಸ್ಸು ನಿಮ್ಮ ಪರವಾಗಿಯೇ ಇರುತ್ತೆ, ನಿಮ್ಮ ಕಾಲಡಿಯಲ್ಲೇ ಇರುತ್ತೆ. ನಿಮ್ಮನ್ನು ನೋಯಿಸಿದ್ದರೆ ಅವರನ್ನು ಕ್ಷಮಿಸುವ ದೊಡ್ಡ ಗುಣ ಬೆಳೆಸಿಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.